ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಒಂಬತ್ತು ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನೋ ಪಾಠದ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರ ಪ್ರಶ್ನೆ ನಾಲ್ಕರಿಂದ ಐದರವರೆಗಿನ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ನಾಲ್ಕನೇ ಲೆಕ್ಕ, ಬಿಟ್ಟು ಹೋಗಿರುವ ಬೆಲೆಯನ್ನು ಕಂಡುಹಿಡಿಯಿರಿ. ಪಾದ, ಎತ್ತರ ಮತ್ತು ತ್ರಿಭುಜದ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ಈಗ ಮೊದಲನೇ ಲೆಕ್ಕದಲ್ಲಿ ಎತ್ತರವನ್ನು ಕಂಡುಹಿಡಿಬೇಕು. ನಾವೇನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಂಬಿಡೋಣ. ಮೊದಲು ಏನು ಕೊಟ್ಟಿದ್ದಾರೆ? ಪಾದ ಕೊಟ್ಟಿದ್ದಾರೆ. ಪಾದ ಹದಿನೈದು ಸೆಂಟಿಮೀಟರ್. ಅದೇ ರೀತಿ ತ್ರಿಭುಜದ ವಿಸ್ತೀರ್ಣ ಕೊಟ್ಟಿದ್ದಾರೆ. ತ್ರಿಭುಜದ ವಿಸ್ತೀರ್ಣ ತ್ರಿಭುಜದ ವಿಸ್ತೀರ್ಣ ಎಷ್ಟು? ಎಂಬತ್ತೇಳು ಸೆಂಟಿಮೀಟರ್ ಸ್ಕ್ವೇರ್. ಇಲ್ಲಿ ನಾವೇನು ಕಂಡುಹಿಡಿಬೇಕು? ಎತ್ತರ ಕಂಡುಹಿಡಿಬೇಕು. ತ್ರಿಭುಜದ ಎತ್ತರ ಗೊತ್ತಿಲ್ಲ, ಕ್ವಶನ್ ಮಾರ್ಕ್. ಈಗ ನಮಗೆ ತ್ರಿಭುಜದ ವಿಸ್ತೀರ್ಣದ ಸೂತ್ರ ಗೊತ್ತಿದೆ, ಹಿಂದಿನ ಲೆಕ್ಕದಲ್ಲಿ ಮಾಡಿದ್ದೀವಿ. ತ್ರಿಭುಜದ ವಿಸ್ತೀರ್ಣ is equal to ಏನು ಸೂತ್ರ? ಅರ್ಧ ಇಂಟು ಪಾದ ಇಂಟು ಎತ್ತರ. ಈಗ ಅರ್ಧ ಅಂದರೆ ಅರ್ಧ, ಪಾದ ಅಂದರೆ ಎಷ್ಟು? ಹದಿನೈದು, ಎತ್ತರ ಅಂದರೆ ಗೊತ್ತಿಲ್ಲ, ಅದು ಹಾಗೆ ಇರುತ್ತೆ. ಆದರೆ ಇಲ್ಲಿ ವಿಸ್ತೀರ್ಣ ಗೊತ್ತಿದೆ ನಮಗೆ, ಎಷ್ಟಂತದು? ಎಂಬತ್ತ ಏಳು, ಎಂಬತ್ತೇಳು ವಿಸ್ತೀರ್ಣ. ಈಗ ನಾವೇನು ಮಾಡೋಣ? ಓರೆ ಗುಣಾಕಾರ ಮಾಡೋಣ. ಓರೆ ಗುಣಾಕಾರ ಮಾಡೋಣ. ಸೊ ಓರೆ ಗುಣಾಕಾರ ಮಾಡಿದ್ರೆ ಎಂಬತ್ತೇಳು ಇಂಟು ಎರಡು ಹದಿನೈದು ಕೆಳಗೆ ಬರುತ್ತೆ ಛೇದದಲ್ಲಿ. ಸೊ ಹದಿನೈದು is equal to ಎತ್ತರ. ಈಗ ಏನು ಮಾಡೋಣ? ಹದಿನೈದರಿಂದ ಎಂಬತ್ತೇಳನ್ನು ಭಾಗಿಸ್ಬಿಡೋಣ. ಹದಿನೈದರಿಂದ ಎಂಬತ್ತೇಳನ್ನು ಭಾಗಿಸೋಣ. ನೋಡಿ, ಹದಿನೈದು ಐದಲೇ ಎಪ್ಪತ್ತೈದು, ಹದಿನೈದು ಆರಲೇ ತೊಂಬತ್ತಾಗುತ್ತೆ. ಹಂಗಾಗಿ ಹದಿನೈದು ಐದಲೇ ಎಪ್ಪತ್ತೈದು ಎಷ್ಟು ಉಳೀತು? ಎರಡು. ಇಲ್ಲಿ ಎಂಟರಲ್ಲಿ ಏಳು ಹೋದರೆ ಒಂದು, ಪಾಯಿಂಟ್ ಕಟ್ಟು ಸೊನ್ನೆ ತಗೊಂಡು ನೂರಿಪ್ಪತ್ತಾಯಿತು. ಹದಿನೈದು ಎಂಟಲೇ ನೂರಿಪ್ಪತ್ತು. ಸೊ ಅಲ್ಲಿಗೆ ಎಷ್ಟು ಬರುತ್ತೆ? ಎಂಬತ್ತೇಳನ್ನು ಭಾಗಿಸಿದ್ರೆ ಐದು ಪಾಯಿಂಟ್ ಎಂಟು ಇಂಟು ಎರಡು is equal to ಎತ್ತರ. ಹಾಗಾದರೆ ಎತ್ತರ is equal to ಎತ್ತರ is equal to ಐದು ಪಾಯಿಂಟ್ ಎಂಟು ಇಂಟು ಎರಡು ಗುಣಿಸ್ಬಿಟ್ರೆ ಎಂಟೆರಡಲೆ ಹದಿನಾರಕ್ಕೆ ಆರು ದಶಕ ಒಂದು, ಐದೆರಡಲೆ ಹತ್ತು ಒಂದು ಹನ್ನೊಂದು, ಪಾಯಿಂಟ್ ಒಂದು ಸಂಖ್ಯೆ ಆದಮೇಲೆ ಇದೆ ಒಂದು ಸಂಖ್ಯೆ ಸೆಂಟಿಮೀಟರ್. ಹಾಗಾದರೆ ಎತ್ತರ ಎಷ್ಟು? ಹನ್ನೊಂದು ಪಾಯಿಂಟ್ ಆರು ಸೆಂಟಿಮೀಟರ್. ಇಲ್ಲಿ ಬರೆಯೋಣ, ಹನ್ನೊಂದು ಪಾಯಿಂಟ್ ಆರು ಸೆಂಟಿಮೀಟರ್ ಎತ್ತರ. ಎರಡನೇ ಲೆಕ್ಕ, ಇಲ್ಲಿ ಪಾದ ಕೊಟ್ಟಿ ಕೊಟ್ಟಿಲ್ಲ, ಅದನ್ನು ಕಂಡುಹಿಡಿಬೇಕು. ಎತ್ತರ ಕೊಟ್ಟಿದ್ದಾರೆ ಮತ್ತು ತ್ರಿಭುಜದ ವಿಸ್ತೀರ್ಣ ಕೊಟ್ಟಿದ್ದಾರೆ. ಬರ್ಕೊಂಬಿಡೋಣ. ಏನು ಎತ್ತರ, ಇದು ಬಿ ಲೆಕ್ಕ, ಎತ್ತರ ಮೂವತ್ತೊಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್, ತ್ರಿಭುಜದ ವಿಸ್ತೀರ್ಣ ತ್ರಿಭುಜದ ವಿಸ್ತೀರ್ಣ is equal to ಸಾವಿರದ ಇನ್ನೂರ ಐವತ್ತಾರು ಸೆಂಟಿಮೀಟರ್ ಸ್ಕ್ವೇರ್. ಏನು ಕಂಡುಹಿಡಿಬೇಕು ನಾವು? ಪಾದ ಕಂಡುಹಿಡಿಬೇಕು. ಪಾದ is equal to question mark. ಈಗ ನಮಗೆ ತ್ರಿಭುಜದ ವಿಸ್ತೀರ್ಣದ ಸೂತ್ರ ಗೊತ್ತಿದೆ. ತ್ರಿಭುಜದ ವಿಸ್ತೀರ್ಣ ಏನು? ತ್ರಿಭುಜದ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ. ಇಲ್ಲಿ ತ್ರಿಭುಜದ ವಿಸ್ತೀರ್ಣ ಎಷ್ಟು? ಸಾವಿರದ ಇನ್ನೂರ ಐವತ್ತಾರು. ಇಲ್ಲಿ ಅರ್ಧ, ಪಾದ ಗೊತ್ತಿಲ್ಲ, ಅದನ್ನು ಕಂಡುಹಿಡಿಬೇಕು. ಎತ್ತರ ಎಷ್ಟು? ಎತ್ತರ ಮೂವತ್ತೊಂದು ಪಾಯಿಂಟ್ ನಾಲ್ಕು. ಈಗ ಓರೆ ಗುಣಾಕಾರ ಮಾಡೋಣ. ಎರಡು ಮೇಲೆ ಹೋಗುತ್ತೆ, ಮೂವತ್ತೊಂದು ಪಾಯಿಂಟ್ ನಾಲ್ಕು ಕೆಳಗೆ ಬರುತ್ತೆ. ಅಲ್ಲಿಗೆ ಸಾವಿರದ ಇನ್ನೂರ ಐವತ್ತಾರು ಇಂಟು ಎರಡು ಡಿವೈಡೆಡ್ ಬೈ ಮೂವತ್ತೊಂದು ಪಾಯಿಂಟ್ ನಾಲ್ಕು is equal to ಪಾದ. ಈಗ ಪಾಯಿಂಟು ಒಂದು ಸಂಖ್ಯೆ ಆ ಕಡೆ ಹೋಗುತ್ತೆ, ಅದು ಅದಕ್ಕಿಂತ ಮುಂಚೆ ಗುಣಿಸ್ಕೊಂಬಿಡೋಣ. ಗುಣಿಸ್ಕೊಂಡಾಗ ಗುಣಿಸ್ಕೊಂಡಾಗ ನೋಡಿ, ಆರೆರಡಲೆ ಹನ್ನೆರಡು, ಹನ್ನೆರಡಕ್ಕೆ ಎರಡು ದಶಕ ಒಂದು, ಐದೆರಡಲೆ ಹತ್ತು ಒಂದು ಹನ್ನೊಂದು ದಶಕ ಒಂದು, ಎರಡೆರಡಲೆ ನಾಲ್ಕು ಒಂದು ಐದು, ಎರಡ ಒಂದಲೇ ಎರಡು, ಅಲ್ಲಿಗೆ ಎರಡು ಸಾವಿರದ ಐನೂರ ಹನ್ನೆರಡು ಬಂತು. ಡಿವೈಡೆಡ್ ಬೈ ಇದು ಮೂವತ್ತೊಂದು ಏನಿದೆ ಪಾಯಿಂಟನ್ನು ಆ ಕಡೆ ಕಳ್ಸೋಣ, ಅಲ್ಲಿಗೆ ಮುನ್ನೂರ ಹದಿನಾಲ್ಕು ಆಯಿತು. ಮೇಲ್ಗಡೆನೂ ಒಂದು ಪಾಯಿಂಟ್ ಸೊನ್ನೆ ತಗೋಬೇಕು ಅಂದರೆ ಹತ್ತು ತಗೋಬೇಕು ಅಂತ ಅರ್ಥ, ಅಲ್ಲಿಗೆ ಪಾದ. ಈಗೇನು ಮಾಡೋಣ ನಾವು, ಈ ಮುನ್ನೂರ ಹದಿನಾಲ್ಕರಿಂದ ಮುನ್ನೂರ ಹದಿನಾಲ್ಕರಿಂದ ಎರಡು ಸಾವಿರದ ಐನೂರ ಹನ್ನೆರಡನ್ನು ನಾವೇನು ಮಾಡೋಣ, ಭಾಗಿಸ್ಬಿಡೋಣ. ಸೊ ಭಾಗಿಸ್ಲಿಕ್ಕೆ ಯಾವುದು ಸಂಖ್ಯೆ ತೊಗೋಬೋದು ಅಂತಂದರೆ ಮೂರು ಸಾವಿರದ ನೂರ ಹದಿನಾಲ್ಕು ಇಂಟು ಹತ್ತು ಮಾಡಿದ್ರೆ ಮೂರು ಸಾವಿರದ ನೂರ ನಲ್ವತ್ತು ಬಂದುಬಿಡುತ್ತೆ ಮುನ್ನೂರ ಹದಿನಾಲ್ಕರಿಂದ ನಾನು ಹೇಳೋದು. ಹಂಗಾಗಿ ನಾವೇನು ಮಾಡೋಣ, ಯಾವ ಸಂಖ್ಯೆಯಿಂದ ಹೋಗುತ್ತೆ ಅಂತಂದರೆ ಇಲ್ಲಿ ಎರಡು ಬರಬೇಕು. ನೋಡಿ, ಬಿಡಿ ಸ್ಥಾನದಲ್ಲಿ ಎರಡು ಇರಬೇಕು. ನಾಲ್ಕಕ್ಕೆ ಏನು ಗುಣಿಸಿದ್ರೆ ಎರಡು ಬರುತ್ತೆ ಅಂತಂದರೆ ನೋಡಿ ಎಂಟು, ಹೌದಾ? ನಾಲ್ಕು ಎಂಟ್ಲೆ ಮೂವತ್ತೆರಡು ಅಲ್ವಾ, ದಶಕ ಮೂರು, ಅಲ್ಲಿಗೆ ಎಂಟು ಒಂದಲೇ ಎಂಟು, ಎಂಟು ಮೂರು ಹನ್ನೊಂದಕ್ಕೆ ಒಂದು, ದಶಕ ಒಂದು. ನೆಕ್ಸ್ಟ್ ಎಂಟು ಮೂರಲೆ ಇಪ್ಪತ್ನಾಲ್ಕು ಒಂದು ಇಪ್ಪತ್ತೈದು. ಸೊ ಎಷ್ಟು ಬರುತ್ತೆ? ಎಂಟು ಬರುತ್ತೆ. ಸೊ ಪಾದ is equal to ಪಾದ is equal to ಎಂಟು, ಇದೇನು ಇದನ್ನು ಭಾಗಿಸಿದ್ರೆ ಎಂಟು ಬಂತು, ಇಂಟು ಹತ್ತಿದೆ ಹತ್ತು. ಅಲ್ಲಿ ಪಾದ is equal to ಎಂಟು ಇಂಟು ಹತ್ತು ಎಂಬತ್ತು, ಏನಿದು ಸೆಂಟಿಮೀಟರ್. ಸೊ ಹಾಗಾಗಿ ಇಲ್ಲಿ ಬರ್ಕೊಳ್ಳೋಣ ಎಂಬತ್ತು ಸೆಂಟಿಮೀಟರ್. ಈಗ ಮೂರನೇ ಲೆಕ್ಕ ಸಿ ಏನು ಕೊಟ್ಟಿದ್ದಾರೆ? ಪಾದ ಕೊಟ್ಟಿದ್ದಾರೆ. ಪಾದ is equal to ಇಪ್ಪತ್ತೆರಡು ಸೆಂಟಿಮೀಟರ್. ಅದೇ ರೀತಿ ತ್ರಿಭುಜದ ವಿಸ್ತೀರ್ಣ ಕೊಟ್ಟಿದ್ದಾರೆ. ತ್ರಿಭುಜದ ವಿಸ್ತೀರ್ಣ ಎಷ್ಟಂತೆ? ನೂರ ಎಪ್ಪತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್. ಈಗ ಏನು ಕಂಡುಹಿಡಿಬೇಕು ನಾವು? ಎತ್ತರ ಕಂಡುಹಿಡಿಬೇಕು. ಎತ್ತರ is equal to question mark. ಈಗ ಸೂತ್ರ ಗೊತ್ತಿದೆ ನಮಗೆ, ತ್ರಿಭುಜದ ವಿಸ್ತೀರ್ಣ ತ್ರಿಭುಜದ ವಿಸ್ತೀರ್ಣ is equal to ಅರ್ಧ ಇಂಟು ಪಾದ ಇಂಟು ಎತ್ತರ. ಆ ತ್ರಿಭುಜದ ವಿಸ್ತೀರ್ಣ ಗೊತ್ತಿದೆ ಎಷ್ಟು? ನೂರ ಎಪ್ಪತ್ತು ಪಾಯಿಂಟ್ ಐದು. ಇಲ್ಲಿ ಅರ್ಧ, ಪಾದ ಎಷ್ಟು? ಇಪ್ಪತ್ತೆರಡು, ಎತ್ತರ ಗೊತ್ತಿಲ್ಲ, ಅದನ್ನೇ ಕಂಡುಹಿಡಿಬೇಕು. ಈಗ ಓರೆ ಗುಣಾಕಾರ ಮಾಡೋಣ, ಅಥವಾ ಎರಡರಿಂದ ಡೈರೆಕ್ಟ್ ಭಾಗಿಸ್ಬೋದು ನೋಡ್ರಿ. ಎರಡು ಒಂದಲೇ ಎರಡು ಹನ್ನೊಂದಲೇ, ಹೌದಾ? ಅಲ್ಲಿಗೆ ನೂರ ಎಪ್ಪತ್ತು ಪಾಯಿಂಟ್ ಐದು is equal to ಹನ್ನೊಂದು ಇಂಟು ಎತ್ತರ. ಈಗ ಓರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ನೂರ ಎಪ್ಪತ್ತು ಪಾಯಿಂಟ್ ಐದು ಡಿವೈಡೆಡ್ ಬೈ ಹನ್ನೊಂದು is equal to ಎತ್ತರ. ಹನ್ನೊಂದರಿಂದ ನೂರ ಎಪ್ಪತ್ತು ಪಾಯಿಂಟ್ ಐದನ್ನು ನಾವು ಏನು ಮಾಡೋಣ, ಭಾಗಿಸೋಣ. ಈಗ ನೋಡಿ, ಹನ್ನೊಂದು ಒಂದಲೇ ಹನ್ನೊಂದು, ಏಳು ಅಂದರೆ ಸಾರಿ ಆರು ಉಳೀತು, ಹೌದಾ? ಆರು ಶೇಷ, ಅದಕ್ಕೆ ಸೊನ್ನೆ ತೊಗೊತೀನಿ, ಅರವತ್ತಾಯಿತು. ಹನ್ನೊಂದೈದಲೇ ಐವತ್ತೈದು, ಅರವತ್ತರಲ್ಲಿ ಐವತ್ತೈದು ಹೋದರೆ ಐದು ಉಳೀತು. ಇಲ್ಲಿ ಪಾಯಿಂಟ್ ಇರೋದ್ರಿಂದ ಪಾಯಿಂಟ್ ಕಟ್ಕೊಳ್ತೀನಿ ನಾನು, ಹೌದಾ? ಈಗ ಮತ್ತೆ ಇಲ್ಲಿ ಐವತ್ತು, ಈ ಐದು ಕೆಳಗೆ ತೆಗೆದುಕೊಳ್ತೀನಿ, ಐವತ್ತೈದು ಆಯಿತು. ಅಲ್ಲಿಗೆ ಹನ್ನೊಂದು ಐದಲೇ ಐವತ್ತೈದು, ಅಲ್ಲಿಗೆ ಎಷ್ಟು ಬರುತ್ತೆ? ಎತ್ತರ is equal to ಎತ್ತರ is equal to ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟ್ರ್ ಬಂತು. ಸೊ ಅದನ್ನು ಇಲ್ಲಿಗೆ ಬರೆಯೋಣ, ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್. ಅಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ. ಐದನೇ ಲೆಕ್ಕ, ಪಿ ಕ್ಯೂ ಆರ್ ಎಸ್ ಒಂದು ಸಮಾಂತರ ಚತುರ್ಭುಜ ಆಗಿದೆ. ಚಿತ್ರ ಕೊಟ್ಟಿದ್ದಾರಲ್ಲ ಅದು. ಕ್ಯೂನಿಂದ ಎಸ್ ಆರ್ಗೆ ಇರ್ತಕ್ಕಂಥ ಎತ್ತರ ಕ್ಯೂ ಎಮ್ ಮತ್ತು ಕ್ಯೂನಿಂದ ಪಿ ಎಸ್ಗೆ ಇರ್ತಕ್ಕಂಥ ಎತ್ತರ ಕ್ಯೂ ಎನ್ ಆಗಿದೆ. ಎಸ್ ಆರು ಹನ್ನೆರಡಂತೆ, ಇದು ಎಸ್ ಮತ್ತು ಆರು ಹನ್ನೆರಡಂತೆ, ಹನ್ನೆರಡು ಸೆಂಟಿಮೀಟ್ರು. ಅದೇ ರೀತಿ ಕ್ಯೂ ಎಮ್ಮು ಎಷ್ಟಂತೆ? ಏಳು ಪಾಯಿಂಟ್ ಆರು ಆದರೆ ಸಮಾಂತರ ಚತುರ್ಭುಜ ಪಿ ಕ್ಯೂ ಆರ್ ಎಸ್ನ ವಿಸ್ತೀರ್ಣ, ಪಿ ಕ್ಯೂ ಆರ್ ಎಸ್ನ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಕೇಳಿದರೆ ಇಲ್ಲಿ ನಾವೇನು ಬರ್ಕೊಳ್ಳೋಣ, ಈ ಎತ್ತರ ಕೊಟ್ಟಿದ್ದಾರೆ ಫಸ್ಟು, ಅಥವಾ ಪಾದ ಕೊಟ್ಟಿದ್ದಾರೆ. ಪಾದ ಯಾವುದು? ಕೆಳಗಿರ್ತಕ್ಕಂಥದ್ದು ಎಸ್ ಆರ್, ಹೌದಾ? ಎಷ್ಟು ಅವರೇ ಕೊಟ್ಬಿಟ್ಟಿದ್ದಾರೆ ನೋಡಿ, ಹನ್ನೆರಡು ಸೆಂಟಿಮೀಟರ್. ನೆಕ್ಸ್ಟ್ ಎತ್ತರ ನೋಡಿ, ಈ ಲಂಬ ಏನಿದೆ ಇದೆ ಎತ್ತರ ಎಸ್ಸು, ಎತ್ತರ ಯಾವುದದು? ಕ್ಯೂ ಎಮ್, ಅದು ಎಷ್ಟು? ಏಳು ಪಾಯಿಂಟ್ ಆರು ಸೆಂಟಿಮೀಟರ್. ಈಗ ಸಮಾಂತರ ಚತುರ್ಭುಜದ ವಿಸ್ತೀರ್ಣ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಮೊದಲು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಕೇಳಿದರೆ ಎ ಇದರದು ಹಾಂ ಏನು ಇದರ ಸೂತ್ರ ಏನು? ಪಾದ ಇಂಟು ಎತ್ತರ, ಪಾದ ಇಂಟು ಎತ್ತರ. ಸೊ ಪಾದ ಅಂತಂದರೆ ಯಾವುದು? ಇಲ್ಲಿ ಹನ್ನೆರಡು ಸೆಂಟಿಮೀಟರ್, ಎತ್ತರ ಅಂತಂದರೆ ಏಳು ಪಾಯಿಂಟ್ ಆರು ಸೆಂಟಿಮೀಟರ್. ಇದನ್ನು ಗುಣಿಸ್ಬಿಡೋಣ. ಹನ್ನೆರಡು ಆರಲೆ ಎಪ್ಪತ್ತೆರಡಕ್ಕೆ ಎರಡು, ದಶಕ ಏಳು, ಹನ್ನೆರಡು ಏಳಲೆ ಎಂಬತ್ನಾಲ್ಕು, ಎಂಬತ್ತ ನಾಲ್ಕು ಏಳು ಕೂಡಿದ್ರೆ ತೊಂಬತ್ತ ಒಂದು.
ಸೊ ತೊಂಬತ್ತೊಂದು ಪಾಯಿಂಟ್ ಒಂದು ಸಂಖ್ಯೆ ಆದಮೇಲೆ ಒಂದು ಸಂಖ್ಯೆ ಆದರೆ ತೊಂಬತ್ತೊಂದು ಪಾಯಿಂಟ್ ಎರಡು ಸೆಂಟಿಮೀಟರ್ ಸ್ಕ್ವೇರ್. ಇದು ಏನು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಎಷ್ಟು? ತೊಂಬತ್ತೊಂದು ಪಾಯಿಂಟ್ ಎರಡು ಸೆಂಟಿಮೀಟರ್ ಸ್ಕ್ವೇರ್. ಇದನ್ನು ಮೊದಲನೇದು ಎ ಕಂಡುಹಿಡಿದ್ವಿ. ಈಗ ಬಿ ಕಂಡುಹಿಡಿಬೇಕು. ಏನಂತೆ? P S is equal to ಎಂಟು ಸೆಂಟಿಮೀಟರ್ ಆದಾಗ, ಪಿ ಎಸ್ ಎಂಟು ಸೆಂಟಿಮೀಟರ್ ಆದಾಗ Q N is equal to ಕಂಡುಹಿಡಿಬೇಕು ಅಂತ ಕೇಳಿದ್ದಾರೆ. ಈ ಪಿ ಎಸ್ ಅಂತಂದರೆ ನೋಡಿ ಇಲ್ಲಿಂದ ಇಲ್ಲಿವರೆಗೂ ಏನಿದು ಪಾದ, ಹೌದಾ? ಪಾದ. ಇದು ಕ್ಯೂ ಎನ್ ಅನ್ನೋದು ಎತ್ತರ ಕಂಡುಹಿಡಿಬೇಕು ನಮಗೆ. ಹಾಗಾಗಿ ಇನ್ನೊಂದು ಸರಿ ಬರ್ಕೊಳ್ಳೋಣ. ಸಮಾಂತರ ಚತುರ್ಭುಜದ ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಇಂಟು ಎತ್ತರ, ಪಾದ ಇಂಟು ಎತ್ತರ. ಈಗ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಗೊತ್ತಿದೆ ನಿಮಗೇನು? ತೊಂಬತ್ತೊಂದು ಪಾಯಿಂಟ್ ಎರಡು. ಪಾದ ಅಂದರೆ ಯಾವುದು? ಪಿ ಎಸ್ ಪಾದ ಅಲ್ವಾ? ಹಾಗಾಗಿ ಪಿ ಎಸ್ ನೋಡಿ ಪಾದ ಇದಿದೆ ಇಲ್ಲಿಂದ ಇಲ್ಲಿವರೆಗೂ ಚಿತ್ರದಲ್ಲಿ ನೋಡಿ ಪಿ ಎಸ್. ಎತ್ತರ ಈ ಎತ್ತರ ಇದನ್ನು ತಗೋಬೋದು ನಾವು, ಯಾವುದು? Q N. So ಈಗ ತೊಂಬತ್ತೊಂದು ಪಾಯಿಂಟ್ ಎರಡು is equal to P S ಎಷ್ಟು? ಎಂಟು ಇಂಟು ಕ್ಯೂ ಎನ್ ಗೊತ್ತಿಲ್ಲ, ಹಾಗೆ ಇರಲಿ. ಎಂಟನ್ನು ಹೊರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ತೊಂಬತ್ತೊಂದು ಪಾಯಿಂಟ್ ಎರಡು ಡಿವೈಡೆಡ್ ಬೈ ಎಂಟು is equal to Q N. ಈಗ ನೋಡಿ ಎಂಟರಿಂದ ಈ ತೊಂಬತ್ತೊಂದು ಪಾಯಿಂಟ್ ಎರಡನ್ನು ಭಾಗಿಸೋಣ. ಭಾಗಿಸ್ತೀನಿ ನೋಡ್ರಿ, ಎಂಟು ಒಂದಲೇ ಎಂಟು, ಒಂದು ಶೇಷ ಹನ್ನೊಂದು, ಮತ್ತಿನ್ನೊಂದು ಕೆಳಗೆ ತೆಗೆದುಕೊಳ್ತೀನಿ. ಅಲ್ಲಿಗೆ ಎಂಟು ಒಂದಲೇ ಎಂಟು, ಮೂರು ಉಳಿತು, ಹೌದಾ? ಈಗ ಇನ್ನೊಂದು ತಗೋಬೇಕಂದ್ರೆ ಪಾಯಿಂಟ್ ಇದೆ, ಸೊ ಪಾಯಿಂಟ್ ಕಟ್ಕೊಳ್ತೀನಿ, ಎರಡನ್ನು ತಗೊಳ್ತೀನಿ, ಮೂವತ್ತೆರಡು ಆಯಿತು, ಹೌದಾ? ಈಗ ಎಂಟು ನಾಲ್ಕಲೆ ನೋಡಿ, ಎಂಟು ನಾಲ್ಕಲೆ ಮೂವತ್ತೆರಡು ಕಂಪ್ಲೀಟ್ ಹೋಯಿತು. ಅಲ್ಲಿಗೆ Q N is equal to Q N is equal to ಎಷ್ಟು? ಹನ್ನೊಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್. ಸೊ ಇದು ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ.